Hello everyone, welcome our education channel We Learn Together. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಎಜುಕೇಷನಲ್ ಸೈಕಾಲಜಿಯ ಲಾಸ್ಟ್ ಮಿನಿ ಮಿನಿಟ್ ರಿವಿಷನ್ ಅಂತನಾದರೂ ನೀವು ಕರಿಬೋದು, ಅಥವಾ ಇದಕ್ಕೂ ಪ್ರಿವಿಯಸ್ ಆಗಿ ಒಂದು ಲೈನರ್ಗಳನ್ನು ಶೈಕ್ಷಣಿಕ ವಿಜ್ಞಾನದ ಒಂದು ಅಂಕದ ಪ್ರಶ್ನೆಗಳು ಅಂತೇಳಿ ನಾವು ಏನು ಪ್ರಾಕ್ಟೀಸನ್ನು ಮಾಡ್ತಾ ಇದ್ವಿ. ಆ ಒಂದು ಅಂಕದ ಪ್ರಶ್ನೆಗಳನ್ನು ಒಳಗೊಂಡಂತಹ ಸಿರೀಸನ್ನು ನಾಲ್ಕನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡುವಂಥದ್ದು. ಇಪ್ಪತ್ತೈದು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋದು. ಕಡಿಮೆ ಅವಧಿಯಲ್ಲಿ ಹೆಚ್ಚು ಕ್ವಶನ್ಗಳನ್ನು ಡೈರೆಕ್ಟಾಗಿ ಕೇಳುವಂತಹ ಹೆಚ್ಚು ಕ್ವಶನ್ಗಳನ್ನು ನಾವು ಇದರಲ್ಲಿ ಕವರ್ ಮಾಡ್ತಾ ಹೋಗುವಂತಹ ಉದ್ದೇಶವನ್ನು ಹೊಂದಿರುವಂಥದ್ದು. ಲೆಸ್ ಟೈಮ್ ಮೋರ್ ಇನ್ಫಾರ್ಮೇಷನ್ ಅನ್ನುವಂತಹ ಒಂದು ತತ್ವ ಅಥವಾ ಟಾಪಿಕ್ಗಳನ್ನು ಇದರಲ್ಲೇ ನಾವು ನೋಡ್ಬೋದಾಗಿದೆ. ಎಮ್ ಸಿ ಕ್ಯೂಗಳನ್ನು ನಾವು ಮಾಡಿದ್ವಿ, ಅವು ಹೇಗೆ ಕ್ವಶನನ್ನು ಅನಾಲಿಸಿಸ್ ಮಾಡಬೇಕು ಅನ್ನೋದು ತಿಳಿತಿತ್ತು. ಹಾಗೆ ಲಾಸ್ಟ್ ಮಿನಿಟ್ ರಿವಿಷನ್ಗಳಾಗಿರ್ಬೋದು ಅಥವಾ ಪಾಠದ ಪ್ರಮುಖಾಂಶಗಳನ್ನು ಒಳಗೊಂಡಂತಹ ಹೋಲ್ ಆದ ಸರಣಿಗಳನ್ನು ಸಹ ನಮ್ಮ ಚಾನಲಲ್ಲಿ ನಾವು ನೀವು ನೋಡ್ಬೋದು. ಅದೇ ರೀತಿ ಸುಮಾರು ಏಳ್ನೂರರಷ್ಟು ವೀಡಿಯೋಗಳನ್ನ ನಮ್ಮ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡಿ ಆಗಿದೆ ಆಲ್ರೆಡಿ. ಅವುಗಳು ಸಹ ನಿಮ್ಮ ಸ್ಟಡಿಗೆ ತುಂಬ ಹೆಲ್ಪ್ಫುಲ್ ಆಗ್ಬೋದು ಅನ್ನೋದನ್ನು ಹೇಳ್ತಾ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಅಥವಾ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತುವ ಮೂಲಕ ನಮಗೆ ನೋಟಿಫೈ ಆಗಿರಿ. ಜೊತೆಯಲ್ಲಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ಸಹ ಅದನ್ನ ನೋಡಿ. ಫಸ್ಟ್ ಕ್ವಶನ್ ಇರೋದು, ಬೀಜ ಮೊಳೆಯುವ ಪರಿಕಲ್ಪನೆಯನ್ನು ಬೋಧಿಸಲು ಪರಿಣಾಮಕಾರಿಯಾದ ವಿಧಾನ. ಒಂದು ವಿದ್ಯಾರ್ಥಿಗಳ ಗುಂಪಿಗೆ ತರಗತಿಯಲ್ಲಿ ಬೀಜ ಮೊಳೆತಾ ಇರುವಂತಹ ಪರಿಕಲ್ಪನೆಯನ್ನು ತಿಳಿಸಬೇಕು. ಹೇಗೆ ತಿಳಿಸಬೇಕು? ವಿದ್ಯಾರ್ಥಿಗಳು ಬೀಜಗಳನ್ನು ನೆಟ್ಟು ಬೀಜ ಮೊಳೆಯುವ ಹಂತಗಳನ್ನು ವೀಕ್ಷಿಸುವುದು. ಇದು ಹೆಚ್ಚು ಪರಿಣಾಮಕಾರಿಯಾಗುತ್ತೆ. ಯಾಕಂದರೆ ವಿದ್ಯಾರ್ಥಿಗಳು ಅವರೇ ಅದರಲ್ಲಿ ಪ್ರಯೋಗವನ್ನು ಮಾಡ್ತಾರೆ. ನಾವು ಚಿತ್ರವನ್ನು ಬಿಡಿಸಿ ತೋರಿಸ್ಬೋದು ಅಥವಾ ಉಪನ್ಯಾಸವನ್ನು ಮಾಡಿ ಹೇಳ್ಬೋದು, ಹೀಗಾಗತ್ತೆ ಅನ್ನುವಂಥದ್ದನ್ನು. ಅದೆಲ್ಲದಕ್ಕಿಂತಲೂ ಹೆಚ್ಚು ಪರಿಣಾಮಕಾರಿಯಾಗುವಂಥದ್ದು ಅವರೇ ಸ್ವತಃ ಬೀಜಗಳನ್ನು ತಂದು ಮಣ್ಣನ್ನು ತಂದು ನೆಟ್ಟು ಬೀಜ ಮೊಳೆಯುವ ರೀತಿಯನ್ನು ತಿಳಿದುಕೊಂಡಾಗ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಅಣುಬೋಧನೆ ಎಂದರೆ ಶಿಕ್ಷಕರ ತರಬೇತಿ ಮಾದರಿ. ಇದನ್ನು ಮೈಕ್ರೋ ಟೀಚಿಂಗ್ ಅನ್ನುವಂಥ ಹೆಸರಿನಿಂದ ಕರೀತಾರೆ. ಬಿ ಎಡ್ ಅನ್ನು ಮಾಡಿ ಅಥವಾ ಡಿ ಎಡ್ ಅನ್ನು ಮುಗಿಸಿ ಬಂದಂಥವರೇ ಎಲ್ಲರೂ ಇರೋದ್ರಿಂದ ಈ ಮೈಕ್ರೋ ಟೀಚಿಂಗ್ ಅನ್ನುವಂಥದ್ದು ಎಲ್ರಿಗೂ ಸಹ ಗೊತ್ತಿರುತ್ತೆ. ಕಡಿಮೆ ಅವಧಿಯಲ್ಲಿ ಒಂದೊಂದು ಸ್ಕಿಲ್ಗಳನ್ನು, ಒನ್ ಟೈಮ್ ಒನ್ ಸ್ಕಿಲ್ ಅನ್ನುವಂತಹ ಒಂದು ಆಧಾರದಲ್ಲಿ ಇರುವಂಥದ್ದು ಈ ಒಂದು ಮೈಕ್ರೋ ಟೀಚಿಂಗ್ ಅಥವಾ ಅಣುಬೋಧನೆ ಅನ್ನುವಂಥದ್ದು. ಒಂದು ಸಮಯಕ್ಕೆ ಒಂದು ಕೌಶಲ್ಯವನ್ನು ಮಾಡಿ ತೋರಿಸುವಂಥದ್ದು. ಇದೊಂದು ತರಬೇತಿ ತಂತ್ರ ಆಗಿದೆ, ಬೋಧನಾ ತಂತ್ರ ಅಲ್ಲ. ಅದನ್ನು ನೆನಪಿಟ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕಲಿಕೆ ಎಂಬುದು ವರ್ತನೆಯ ಬದಲಾವಣೆ. ಕಲಿಕೆ ಅಂದರೆ ಅಥವಾ ಲರ್ನಿಂಗ್ ಅಂತಂದರೆ ವರ್ತನೆಯಲ್ಲಿ ಬದಲಾವಣೆಯನ್ನು ತರುವಂಥದ್ದು. ಆ ಬದಲಾವಣೆ ಅನ್ನುವಂಥದ್ದು ಪಾಸಿಟಿವ್ ಆಗೂ ಇರ್ಬೋದು ಅಥವಾ ನೆಗೆಟಿವ್ ಆಗೂ ಇರ್ಬೋದು. ಧನಾತ್ಮಕ ಬದಲಾವಣೆಯನ್ನು ಕಲಿಕೆ ತರುವಂಥದ್ದೇ ಕಲಿಕೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಬ್ಬರಲ್ಲಿ ಕಲಿಕೆ ಅನ್ನುವಂಥದ್ದು ಕೆಟ್ಟದ್ದನ್ನು ತರ್ಬೋದು, ನೆಗೆಟಿವ್ ಆದಂತಹ ಪರಿಣಾಮವನ್ನು ಸಹ ಬೀರಲಿಕ್ಕೆ ಸಾಧ್ಯ ಇದೆ. ಆದರೆ ಕಲಿಕೆ ಎಂಬುದು ವರ್ತನೆಯ ಒಂದು ಬದಲಾವಣೆ ಆಗುತ್ತೆ, ಮೂಲ ರೂಪದಲ್ಲಿ ಉಂಟಾಗುವಂತಹ ಬದಲಾವಣೆ.
ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕಲಿಕೆಯ ತುಂಬ ಸಮರ್ಪಕವಾದ ಅರ್ಥವೇನೆಂದರೆ ವರ್ತನೆಯ ಮಾರ್ಪಾಡು. ಆ ಒಂದು ವ್ಯಕ್ತಿಯ ವರ್ತನೆಯಲ್ಲಿ ಉಂಟಾಗುವ ಬದಲಾವಣೆಯನ್ನು ಕಲಿಕೆ ಅಂತ ಹೇಳಿ ಕರೆಯುವಂಥದ್ದು. ಐದನೇ ಪ್ರಶ್ನೆ, ದರ್ಪಣದ ಸಹಾಯದಿಂದ ಚಿತ್ರ ಬರೆಯುವ ಉಪಕರಣವನ್ನು ಯಾವುದರಲ್ಲಿ ಬಳಸುತ್ತಾರೆ? ಸಂವೇದನಾಗತಿಯ ಕಲಿಕೆಯಲ್ಲಿ. ಈ ದರ್ಪಣದ ಸಹಾಯದಿಂದ ಚಿತ್ರವನ್ನು ಬರೆಯುವಂಥದ್ದು. ಕನ್ನಡಿಯನ್ನು ನೋಡಿ, ಕನ್ನಡಿಯ ಬಿಂಬವನ್ನು ನೋಡಿ ನಾವು ಚಿತ್ರವನ್ನು ಬಿಡಿಸಬೇಕು. ಈ ರೀತಿಯಾದಂತಹ ಉಪಕರಣವನ್ನು ಸಂವೇದನಾಗತಿ ಕಲಿಕೆಯಲ್ಲಿ ಬಳಸಲಾಗುತ್ತೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪರಿಪಕ್ವನ ಎಂಬುದು ಸ್ವಾಭಾವಿಕವಾದಂಥ ಒಂದು ಪ್ರಕ್ರಿಯೆಯಾಗಿದೆ. ಪರಿಪಕ್ವನ ಅನ್ನುವಂಥದ್ದು ಒಂದು ಮಗು ಎಂಟು ಒಂಬತ್ತು ತಿಂಗಳಿಗೆ ಕುಳಿತುಕೊಳ್ಳೋದು, ನಿಂತುಕೊಳ್ಳೋದು, ನಡೆಯುವಂಥದ್ದನ್ನು ಹೇಗೆ ಕಲಿಯುತ್ತೋ ಇದು ಆ ಮಗುವಿನ ಪರಿಪಕ್ವತೆಯಿಂದ ಬಂದಿರುವಂಥದ್ದು. ಮಾತನಾಡಲಿಕ್ಕೆ, ಮಗು ಮಾತನಾಡಲು ಕಲಿಯುವಂಥದ್ದು ಒಂದು ವಯಸ್ಸಿಗೆ ಸ್ವಾಭಾವಿಕವಾಗಿಯೇ ಅರ್ಜನ ಆಗುವಂಥದ್ದಕ್ಕೆ ಪರಿಪಕ್ವನ ಅಂತ ಹೇಳಿ ಕರಿತೇವೆ. ಏಳನೇ ಪ್ರಶ್ನೆ, ಕಲಿಕೆಯಲ್ಲಿ ವಕ್ರರೇಖೆಯಲ್ಲಿ ಸಮತಲ ಹಂತ ಸೂಚಿಸುವುದು. ಈಗ ಇದು ಕಲಿಕೆಯ ವಕ್ರ ಇದೆ. ನಾವು ಫಸ್ಟ್ ಕಲ್ತಿರೋದು ಏರುಗತಿಯಲ್ಲಿ ಸಾಕ್ತು, ನಂತರ ಸ್ವಲ್ಪ ಹೀಗಾಗತ್ತೆ. ಈ ಹಂತವನ್ನು ಏನಂತ ಕರಿತೇವೆ? ಏನಾಗುತ್ತೆ ಇಲ್ಲಿ? ಕಲಿಕೆ ಸ್ಥಗಿತತೆ ಆಗುತ್ತೆ, ನಿಲ್ಲತ್ತೆ. ಕಲಿಕೆ ಸ್ಥಗಿತ ಹಂತ ಅಥವಾ ಪೀಠ ಹಂತ ಅಂತ ಕರಿತೇವೆ. ಇದರ ನಂತರ ಕಲಿಕೆ ಮತ್ತೆ ಏರಿಕೆ ಆಗೋದನ್ನು ನಾವು ಕಾಣಬಹುದು. ನೆಕ್ಸ್ಟ್, ನೇರವಾಗಿ ಅವಲೋಕಿಸಲು ಸಾಧ್ಯವಿರದ ಮಾನಸಿಕ ಪ್ರಕ್ರಿಯೆಗಳನ್ನು ಅವಲಂಬಿಸಿರುವ ಕಲಿಕೆ ಜ್ಞಾನಾತ್ಮಕ ಕಲಿಕೆ. ಏನು ನಾವು ಕಲಿಯುವಂಥದ್ದು, ಜ್ಞಾನವನ್ನು ಗಳಿಸುವಂಥದ್ದು ಬರುತ್ತೆ. ನೇರವಾಗಿ ಅವಲೋಕಿಸಲು ಸಾಧ್ಯ ಇರದೆ ಇರದ ಮಾನಸಿಕ ಪ್ರಕ್ರಿಯೆಯನ್ನು ಇದು ಅವಲಂಬಿಸಿರುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕಲಿಕೆಯ ಆಯಾಸದ ಪರಿಣಾಮ. ಕಲಿಕೆಯಲ್ಲಿ ಆಯಾಸ ಆಯಿತು ಅಂತ ಆದರೆ ಅದರ ಪರಿಣಾಮ ಏನಾಗುತ್ತೆ? ಕಲಿಕೆಯ ಸಾಮರ್ಥ್ಯ ತಕ್ಷಣ ಕಡಿಮೆ ಆಗುತ್ತೆ. ನಾವು ಯಾವುದೋ ಒಂದು ವಿಷಯವನ್ನು ಕಲಿತಾ ಇರ್ತೇವೆ, ಕಲಿಕೆಯಲ್ಲಿನ ಇಂಟ್ರೆಸ್ಟ್ ಕಡಿಮೆ ಆಯಿತು, ಕಲಿಕೆ ಕಡಿಮೆ ಆಗ್ತಾ ಇದೆ ಅಂದರೆ ಅಲ್ಲಿ ಕಲಿಕೆಯ ಆಯಾಸ ನಮಗೆ ಒದಗಿ ಬಂದಿದೆ ಅನ್ನುವಂಥದ್ದನ್ನು ತಿಳಿಬಹುದಾಗಿದೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಒಂದು ಕೌಶಲದ ಹೆಚ್ಚು ಉಳಿಕೆ ಸಾಧ್ಯವಾಗುವುದು ಕಲಿಕೆಯು ಅತಿಯಾಗಿ ಕಲಿಕೆಯಾದಾಗ. ಒಂದು ಕಲಿಕೆ ಅಥವಾ ಒಂದು ಕೌಶಲ್ಯ, ಸ್ಕಿಲ್ ಅನ್ನುವಂಥದ್ದು ಯಾವಾಗ ನಮ್ಮಲ್ಲಿ ಹೆಚ್ಚಾಗಿ ಉಳಿಯುತ್ತೆ ಅಂದರೆ ಅದನ್ನು ನಾವು ಪದೇ ಪದೇ ಬಳಸಿದಾಗ. ಎಕ್ಸಾಂಪಲ್ ನಾವಂದರೆ ಇವಾಗ ಒಂದು ಸೈಕಲ್ ಹೊಡೆಯೋದನ್ನು ನಾವು ಕಲ್ತಿದ್ದೀವಿ ಅಂತಂದರೆ ಆ ಸೈಕಲ್ ಹೊಡಿತಾ ಇದ್ದರೆ ನಮಗೆ ಅದರ ಪ್ರಾಕ್ಟೀಸ್ ಅಥವಾ ಸ್ಕಿಲ್ ಯಾವಾಗಲೂ ಇರುತ್ತೆ. ಒಮ್ಮೆ ಕಲಿತು ಬಹಳಷ್ಟು ವರ್ಷಗಳ ಕಾಲ ನಾವು ಅದನ್ನ ಬಿಟ್ಬಿಟ್ವಿ ಅಂದರೆ ಆ ಒಂದು ಕೌಶಲ್ಯ ನಮ್ಮಲ್ಲಿ ಉಳಿಕೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಸ್ಕಿಲ್ ಅನ್ನುವಂಥದ್ದು ಯಾವಾಗಲೂ ನಾವು ಹೆಚ್ಚು ಪ್ರಾಕ್ಟೀಸನ್ನು ಮಾಡಿದಾಗೆ ಅದು ಪರ್ಫೆಕ್ಟ್ ಆಗ್ತಾ ಹೋಗುತ್ತೆ.
ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಕಲಿಕೆಯ ಸಮತಲವನ್ನು ಈ ರೀತಿಯ ಅವಧಿ ಎಂದು ವ್ಯಾಖ್ಯಾನಿಸಲಾಗುತ್ತದೆ. ಪ್ರಸ್ತುತ ಪ್ರಗತಿಯಲ್ಲಿರದೆ ಮುಂದಿನ ದಿನಗಳಲ್ಲಿ ಅತಿ ಗರಿಷ್ಠ ಮಟ್ಟದ ಪ್ರಗತಿ ಕಾಣಿಸಿಕೊಳ್ಳುವುದು ಕಲಿಕೆಯ ಸಮ. ಇದನ್ನು ನಾವು ಕಲಿಕೆಯ ಸಮ ಸಮತಲ ಅಥವಾ ಪೀಠ ಹಂತ ಅಂತ ಕರೆಯುವಂಥದ್ದು. ಇದನ್ನ ಹೇಗೆ ವ್ಯಾಖ್ಯಾನಿಸ್ತಾರೆ ಅಂದರೆ, ಪ್ರಸ್ತುತವಾಗಿ ಯಾವುದೇ ಕಲಿಕೆ ಕಾಣ್ತಾ ಇಲ್ಲ, ಆದರೆ ಮುಂದಿನ ದಿನದಲ್ಲಿ ಕಲಿಕೆ ಏರುಗತಿಯಲ್ಲಿ ಸಾಗುತ್ತೆ ಅನ್ನುವಂಥದ್ದನ್ನು ಹೇಳಲಾಗುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಬೋಧನಾ ನಿಯಮಗಳನ್ನು ಯಾವ ಆಧಾರದ ಮೇಲೆ ನಿರೂಪಿಸಿದ್ದಾರೆ? ಮಕ್ಕಳ ಕಲಿವಿನ ಶಕ್ತಿಯ ಆಧಾರದ ಮೇಲೆ. ಬೋಧನಾ ನಿಯಮಗಳನ್ನು, ಟೀಚಿಂಗ್ ರೂಲ್ಗಳು ಹೇಗೆ ನಿರ್ಧಾರಿತ ಆಗುತ್ತೆ ಅಂದರೆ ಮಗುವಿನ ಕಲಿಕೆಯ ಶಕ್ತಿ, ಲರ್ನಿಂಗ್ ಒಂದು ಕೆಪಾಸಿಟಿ ಅನ್ನುವಂಥದ್ದು, ಸ್ಟ್ರೆಂತ್ ಅನ್ನುವಂಥದ್ದು ಎಷ್ಟಿದೆ ಅನ್ನೋದರ ಮೇಲೆ ಬೋಧನಾ ನಿಯಮಗಳನ್ನು ರೂಪಣ ರೂಪಿಸಲಾಗಿರುತ್ತೆ. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಪ್ರಯತ್ನ ಪ್ರಮಾದ ಕಲಿಕೆಯನ್ನು ಪ್ರಚುರಪಡಿಸಿದಂಥವರು ಥಾರ್ನ್ಡೈಕ್ ಅನ್ನುವಂತಹ ಮನೋವಿಜ್ಞಾನಿ ಪ್ರಯತ್ನ ಪ್ರಮಾದ ಕಲಿಕೆಯನ್ನು ಪ್ರಸ್ತುತ ಪ್ರಸ್ತುತಪಡಿಸ್ತಾರೆ. ಈ ಪ್ರಯತ್ನ ಪ್ರಮಾದ ಕಲಿಕೆಗೆ ಸಿಂಪಲ್ ಉದಾಹರಣೆ ಅಂದರೆ ಅಕ್ಷರವನ್ನು ಸುಂದರವಾಗಿ ಬರೆಯುವಂಥದ್ದು. ಪ್ರಾರಂಭದಲ್ಲಿ ಅಕ್ಷರ ಸುಂದರವಾಗಿ ಇರ್ತಾ ಇಲ್ಲ ಅಂದರೂ ಸಹ ಪ್ರಯತ್ನವನ್ನು ಮಾಡಿ ಮಾಡಿ ನಾವು ಅಕ್ಷರವನ್ನು ಸುಂದರ ಮಾಡ್ಬೋದು. ಹಾಡುಗಾರಿಕೆ ಆಗ್ಬೋದು. ಇವೆಲ್ಲವೂ ಪ್ರಯತ್ನ ಪ್ರಮಾದ ಕಲಿಕೆಗೆ ಸಿಂಪಲ್ ಆದಂಥ ಉದಾಹರಣೆ. ಸೈಕಲ್ ಕಲಿಯುವಂಥದ್ದು, ವಾಹನಗಳ ಚಲಾವಣೆಯನ್ನು ಕಲಿಯುವಂಥದ್ದು, ಇವೆಲ್ಲವೂ ಸಹ ಅದಕ್ಕೆ ಉದಾಹರಣೆ ಆಗುತ್ತೆ. ನೆಕ್ಸ್ಟ್, ಎಸ್ ಆರ್ ಬಾಂಡ್ ಸಿದ್ಧಾಂತ ಮಂಡಿಸಿದ ಮನೋವಿಜ್ಞಾನಿ Thorndike. S R stimulus response, ಪ್ರಚೋದನೆ ಪ್ರತಿಕ್ರಿಯೆ, ಈ ಸಿದ್ಧಾಂತವನ್ನು ಮಂಡಿಸಿದಂಥವರು ಥಾರ್ನ್ಡೈಕ್ ಅವರು. ನೆಕ್ಸ್ಟ್, ಪ್ರಚೋದನೆ ಮತ್ತು ಪ್ರತಿಕ್ರಿಯೆಗಳ ಸಂಬಂಧವೇ ಕಲಿಕೆಯಿಂದ ಮನೋವಿಜ್ಞಾನಿ. ಎಸ್ ಆರ್ ಸ್ಟಿಮ್ಯುಲಸ್ ಮತ್ತು ರೆಸ್ಪಾನ್ಸ್ ಇವುಗಳ ಬಂಧವೇ ಒಂದು ಕಲಿಕೆ ಅನ್ನುವಂಥದ್ದು. ಇದನ್ನು ಹೇಳಿದಂಥವರು ಥಾರ್ನ್ಡೈಕ್. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಥಾರ್ನ್ಡೈಕ್ ತನ್ನ ಪ್ರಯೋಗದಿಂದ ನಿರೂಪಿಸಿದ ಪ್ರಮುಖ ಕಲಿಕೆಯ ನಿಯಮಗಳು ಎಷ್ಟು? ಮೂರು ಕಲಿಕೆಯ ನಿಯಮಗಳನ್ನು ಥಾರ್ನ್ಡೈಕ್ ತಮ್ಮ ಪ್ರಯೋಗದಿಂದ ನಿರೂಪಿಸ್ತಾರೆ. ನೆಕ್ಸ್ಟ್, ಥಾರ್ನ್ಡೈಕ್ ತನ್ನ ಪ್ರಯತ್ನ ದೋಷ ಪ್ರಯೋಗದಲ್ಲಿ ಪ್ರಧಾನವಾಗಿ ಬಳಸಿಕೊಂಡ ಪ್ರಾಣಿ ಬೆಕ್ಕು. ಬೆಕ್ಕನ್ನ ಒಂದು ಬೋನಿನಲ್ಲಿ ಅಥವಾ ಗೂಡಿನಲ್ಲಿ ಇಟ್ಟು ಯಾವುದೋ ಒಂದು ಬಟನ್ನನ್ನು ಅಲ್ಲಿಟ್ಟು ಬಟನನ್ನು ಒತ್ತಿದಾಗ ಆಹಾರ ಬರುವ ರೀತಿಯಲ್ಲಿ ಮಾಡಿ ಈ ಒಂದು ಪ್ರಯೋಗವನ್ನು ಥಾರ್ನ್ಡೈಕ್ ಮಾಡ್ತಾರೆ. ನೆಕ್ಸ್ಟ್, ಮರಳಿ ಯತ್ನವ ಮಾಡು ಎನ್ನುವ ಗಾದೆ ಯಾವ ಕಲಿಕಾ ಸಿದ್ಧಾಂತಕ್ಕೆ ಅನ್ವಯಿಸುತ್ತದೆ? ಪ್ರಯತ್ನ ಪ್ರಮಾದ ಕಲಿಕೆಗೆ. ಮರಳಿ ಯತ್ನವ ಮಾಡು, ಪುನಃ ಪುನಃ ಪ್ರಯತ್ನವನ್ನ ಮಾಡು ಅನ್ನುವಂಥದ್ದನ್ನು ತಿಳಿಸುತ್ತೆ.
ನೆಕ್ಸ್ಟ್, ಥಾರ್ನ್ಡೈಕ್ ರವರ ಕಲಿಕೆಯ ಯಾವ ನಿಯಮ ಕಲಿಕೆಯ ವರ್ಗಾವಣೆಯನ್ನು ಸೂಚಿಸುತ್ತದೆ? ಸಮಾನ ಮೂಲಾಂಶಗಳ ನಿಯಮ. ಎರಡು ವಿಷಯ ವಸ್ತುವಿನಲ್ಲಿ ಕಲಿತಾ ಇರುವಂತಹ ಎರಡು ವಿಷಯದಲ್ಲಿ ಸಮಾನತೆ ಇದ್ದಾಗ ಆ ಕಲಿಕೆಯ ವರ್ಗಾವಣೆ ಸುಲಭ ಆಗುತ್ತೆ, ಈಸಿಯಾಗಿ ಆಗುತ್ತೆ ಅನ್ನುವಂಥದ್ದನ್ನು ತಿಳಿಸುತ್ತೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಫಲಿತಾಂಶದ ಅರಿವು ಕಲಿಕೆಯ ಸುಧಾರಣೆಗೆ ಕಾರಣವಾಗುತ್ತದೆ. ಈ ಹೇಳಿಕೆ ಯಾವ ನಿಯಮಕ್ಕೆ ಅನುಗುಣವಾಗಿದೆ? ಪರಿಣಾಮ ನಿಯಮಕ್ಕೆ ಅನುಗುಣವಾಗಿದೆ. ವಿದ್ಯಾರ್ಥಿಗಳಿಗೆ ಅಥವಾ ಕಲಿತಾ ಇರೋರಿಗೆ ಫಲಿತಾಂಶದ ಅರಿವು, ಅವರು ಪ್ಲಸ್ನಲ್ಲಿದ್ದಾರೋ ಅಥವಾ ಮೈನಸ್ನಲ್ಲಿದ್ದಾರೋ ಅನ್ನುವಂಥದ್ದು ಆ ಒಂದು ತಿಳುವಳಿಕೆ ಇದ್ದರೆ ಅದು ಕಲಿಕೆಯನ್ನು ಇನ್ನಷ್ಟು ಸುಧಾರಣೆ ಮಾಡುತ್ತೆ. ನೆಕ್ಸ್ಟ್ ಇಪ್ಪತ್ತ ಒಂದನೇ ಪ್ರಶ್ನೆ, ಯಾವುದನ್ನು ಸಂತೋಷ ಮತ್ತು ನೋವುಗಳ ನಿಯಮವೆಂದು ಕರೆಯುತ್ತಾರೆ? ಪರಿಣಾಮ ನಿಯಮವನ್ನು. ಪರಿಣಾಮ ನಾವು ಅಂದುಕೊಂಡಾಗ ಧನಾತ್ಮಕವಾಗಿ ಬಂದರೆ ಸಂತೋಷ, ಋಣಾತ್ಮಕವಾಗಿ ಬಂದರೆ ನೋವು. ಅದರಿಂದ ಇದನ್ನು ಸಂತೋಷ ಮತ್ತು ನೋವುಗಳ ನಿಯಮ ಅಂತ ಹೇಳಿ ಕರೆಯುವಂಥದ್ದು. ನೆಕ್ಸ್ಟ್ ಇಪ್ಪತ್ತ ಎರಡನೇ ಪ್ರಶ್ನೆ, ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆ ವಿವರಿಸುವ ನಿಯಮ ಪರಿಣಾಮ ನಿಯಮ. ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಅಂತ ತಿಳಿಸುತ್ತೆ. ನೆಕ್ಸ್ಟ್ ಇಪ್ಪತ್ತ ಮೂರನೇ ಪ್ರಶ್ನೆ, ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತದ ಪ್ರಕಾರ ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ತಪ್ಪುಗಳ ಸಂಖ್ಯೆ ಕಡಿಮೆಯಾಗುತ್ತದೆ. ಉತ್ತರ ಕಡಿಮೆಯಾಗುತ್ತದೆ ಅನ್ನುವಂಥದ್ದು. ಪ್ರಯತ್ನ ಅಧಿಕ ಆಗ್ತಾ ಹೋದ ಹಾಗೆ ತಪ್ಪು ಕಡಿಮೆ ಆಗತ್ತೆ, ನಾವು ಅದರಲ್ಲಿ ಪರ್ಫೆಕ್ಟ್ ಆಗ್ತಾ ಹೋಗುವಂಥದ್ದಾಗತ್ತೆ. ನೆಕ್ಸ್ಟ್ ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ರೂಢಿಯ ಉದ್ದೇಶ ತತ್ಕ್ಷಣದ ಯಶಸ್ಸು ಮತ್ತು ದೀರ್ಘಕಾಲದ ಉಳಿಕೆ. ಪ್ರಾಕ್ಟೀಸನ್ನು ನಾವು ಮಾಡಿದ್ರೆ, ಯಾವುದೋ ಒಂದು ವಿಷಯಕ್ಕಾಗಿ ನಾವು ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ತತ್ಕ್ಷಣಕ್ಕಾಗಿ ಯಶಸ್ಸು ಸಿಗುತ್ತೆ ಮತ್ತು ಪ್ರಾಕ್ಟೀಸ್ ಮಾಡಿದರೆ ನಮಗೆ ದೀರ್ಘಕಾಲ ಉಳಿಕೆಯಾಗಿರುತ್ತೆ. ನೆಕ್ಸ್ಟ್ ಲಾಸ್ಟ್ ಕೊನೆಯ ಪ್ರಶ್ನೆ, ಇಪ್ಪತ್ತೈದನೇ ಪ್ರಶ್ನೆ, ಕಲಿಕೆಗೆ ಅಗತ್ಯವಾದ ಅಭಿಪ್ರೇರಣೆ ಯಾವುದರಿಂದ ದೊರೆಯುತ್ತದೆ? ಪರಿಣಾಮ ನಿಯಮದಿಂದ ಅಥವಾ ಪರಿಣಾಮದಿಂದ. ನಾವು ಉತ್ತಮವಾದ ಪರಿಣಾಮವನ್ನು ಮಾಡಿದ್ವಿ, ಉತ್ತಮ ಅಭಿಪ್ರೇರಣೆ ಆಗುತ್ತೆ. ನಮ್ಮ ಪರಿಣಾಮ ದನ ನೆಗೆಟಿವ್ ಆಗಿತ್ತು ಅಂದರೂ ಸಹ ಇನ್ನು ಪಾಸಿಟಿವ್ ಮಾಡಬೇಕು ಅನ್ನುವಂತಹ ಅಭಿಪ್ರೇರಣೆ ನಮ್ಮಲ್ಲಿ ದೊರೆಯುತ್ತೆ. ಸೊ ಕಲಿಕೆಗೆ ಅಗತ್ಯವಾದ ಅಭಿಪ್ರೇರಣೆ ಪರಿಣಾಮದಿಂದ ನಮಗೆ ಸಿಗುವಂಥದ್ದು. ಒಟ್ಟು ಈ ಒಂದು ವಿಡಿಯೋದಲ್ಲಿ ನಾವು ಇಪ್ಪತ್ತೈದು ಕ್ವಶನ್ಗಳನ್ನು, ಒಂದು ಲೈನರ್ ಕ್ವಶನ್ಗಳನ್ನು ನೋಡಿದ್ವಿ. ಅದರಲ್ಲೂ ಥಾರ್ನ್ಡೈಕ್ಗೆ ಸಂಬಂಧಪಟ್ಟಿದ್ದು, ಕಲಿಕೆಯ ನಿಯಮಗಳಿಗೆ ಸಂಬಂಧಪಟ್ಟಂತಹ ಕ್ವಶನ್ಗಳನ್ನು ಅಧಿಕವಾಗಿ ಇದರಲ್ಲಿ ನಾವು ನೋಡೇ ಆಗಿತ್ತು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ರೀತಿಯಾದಂತಹ ಬೇರೆ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಟಾಪಿಕ್ಗಳಿಗೆ ರಿಲೇಟೆಡ್ ಆಗಿರುವಂತಹ ಲಾಸ್ಟ್ ಮಿನಿಟ್ ರಿವಿಷನ್ ಅಥವಾ ಒಂದು ಅಂಕದ ಕ್ವಶನ್ಗಳನ್ನ ನಾವು ನೋಡ್ತಾ ಹೋಗೋಣ. ಇಲ್ಲಿಯವರೆಗೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ನಾವು ಬೇರೆ ಬೇರೆ ಕ್ವಶನ್ಗಳನ್ನ ನೋಡ್ತಾ ಹೋಗೋಣ.